ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಪೂರ್ತಿ ನೋಡಿ, ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.
ಪದ್ದು, ನಿಂಗೆ ಆ ಕನ್ನಡ ಟೀಚರು ಗುಡ್ಡ ಹಾಕಾರನೆ ಕಾಫಿ ರೈಟಿಂಗಿಗೆ. ಆ ಪಿಂಕಿ ನೋಡು, ದಿನ ಗುಡ್ಡ ಹಾಕ್ತಾರೆ ಮಾರತಿ. ನಾ ಕಷ್ಟಪಟ್ಟು ಕುತ್ಕೊಂಡು ಚಂದ ಮಾಡಿ ನಿಧಾನ ಬರೆಯೋದು, ಒಂದಿನಾರು ಗುಡ್ ಬೀಳಿ ಅಂತ. ಒಂದಿನನೂ ಗುಡ್ಡ ಹಾಕಿಲ್ಲ ನೋಡು, ನಿಂಗೆ ಹಾಕಾರನೆ?
ಇಲ್ಲ ಕಣೆ ಪರಿ, ನಂಗಂತೂ ಒಂದಿನನೂ ಗುಡ್ಡು ಹಾಕಿಲ್ಲ ನೋಡು. ಆ ನಾಗರತ್ನ ಟೀಚರಿಗೆ ಎಷ್ಟು ಸೊಕ್ಕಂದ್ರೆ ಬೇರೆಯವರಿಗೆಲ್ಲರಿಗೂ ಹಾಕ್ತಾರೆ. ಅದಕ್ಕೆ ನಾ ಇವಾಗ ಚೆನ್ನಾಗಿ ಬರ್ಕೊಂಡೇ ಹೋಗಲ್ಲ, ಒಟ್ಟು ರಾಶಿ ಬರ್ಕೊ ಹೋಗೋದು. ಸುಮ್ಮನೆ ಒಂದಿನದ ಹೋಮ್ವರ್ಕ್ ಬರಿಲ್ಲ ಅಂದ್ರೆ ಹೊಡಿತಾರೆ ಅಂತ ಹೇಳಿ ಬರೆಯೋದು, ಪಟ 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 ನಾ ಮುಗ್ಸೋದು. ಗುಡ್ಡೆಲ್ಲ ನಂಗೆ ಹಾಕಲ್ಲ ಬಿಡು.
ಹೌದಾನೆ ಪದ್ದು, ನಾನು ಎಷ್ಟು ನಿಧಾನ ಬರ್ತೀನಿ ಗೊತ್ತಾ, ಚೆನ್ನಾಗಾಗ್ಲಿ ಅಂತ ಹೇಳಿ, ಒಂದಿನಾರು ಗುಡ್ ಬೀಳಿ ಅಂತ ಹೇಳಿ. ಆ ಪಿಂಕಿ ಮಾತ್ರ ದಿನಾ ಗುಡ್ಡು, ಪ್ಲಸ್ ಪ್ಲಸ್ ಎಲ್ಲ ಗುಡ್ಡು, ವೆರಿ ಗುಡ್ಡು, ಸ್ಟಾರು ಎಲ್ಲ ಹಾಕಿರ್ತಾರೆ ಕಣೆ. ನಂಗೆ ಒಂದ್ಸತಿನೂ ಹಾಕಿಲ್ಲ. ಆಮೇಲೆ ಹೇಳ್ತಾರೆ ನೀನು ದೀರ್ಘ ಇಳಿಸಿಲ್ಲ, ಕೊಂಬಿಳಿಸಿಲ್ಲ, ಹಂಗೆ ಹಿಂಗೆ ಅಂತಾರೆ ಮರತ್ತಿ. ನಂಗೆ ಮಾತ್ರ ನಂಗಂತೂ ಸಿಟ್ಟೆ ಬರೋದು. ಆ ಪಿಂಕಿ ಒಂದು ಚೆನ್ನಾಗಿ ಓದ್ತೀನಂತ ಸೊಕ್ಕು, ಎಷ್ಟೋ ಹೊತ್ತಿಗೂ ಮಿಸ್ ಮಿಸ್ ಅಂತಾನೆ ಹೋಗ್ತಾ ಇರ್ತಾಳಪ್ಪ ಅವಳು ಹಿಂದೆನೆ.
ಹೂನೆ ಪರಿ, ನಾ ಅದಕ್ಕೆ ಅವಳಿಗೆ ಬಕೆಟ್ ಪಿಂಕಿ ಅಂತ ಹೆಸರಿಟ್ಟಿನ ನೋಡು. ಎಷ್ಟೋ ಹೊತ್ತಿಗೂ ಮಿಸ್ ಮಿಸ್ ಅಂತ ಹೊತ್ತಾಳಲ್ಲ, ಅದಕ್ಕೆ ಹಂಗಿಟ್ಟಿನ ಹೆಸರು.
ಆ ಪಿಂಕಿ ನೋಡಿ ಎಷ್ಟು ಸೊಕ್ಕು, ನಂಬಿಟ್ ಮುಂದೆ ಹೊತ್ತಾದಾಳೆ. ಮಧ್ಯಾಹ್ನ ಬಿಸಿ ಊಟ ಆದ್ರ ಮೇಲೆ ತಟ್ಟೆ ತೊಳೆಯೋಷ್ಟೊತ್ತಿಗೆ ಎಲ್ಲರೂ ಲೈನಲ್ಲಿ ನಿಂತಿರ್ತಾರಲ್ಲ, ಆಗ ಬೇಗ ನಂಗೆ ಒಂಚೂರು ನೀರು ತಂದ್ಕೊಡ್ರೆ ತಂದ್ಕೊಡ್ರೆ ಅಂತಾಳೆ. ಇವಾಗ ನಾವು ಬೇಡ, ಒಬ್ಳೆ ಅಂದ್ರೆ ಬೇಗ ಹೋಗಿ ಮನೆಗೆ ಹೋಗಿ ಪಟ ಪಟ ಓದಿ ಕಿರು ಪರೀಕ್ಷೆಯಲ್ಲಿ ಪಾಸ್ ಆಗೋಣ ಅಂತ, ಜಾಸ್ತಿ ಮಾರ್ಕ್ಸ್ ಬರಲಿ ಅಂತ.
ಹೌದು ಕಣೆ, ಅವಳು ಯಾವಾಗಲೂ ಹಾಗೆ ಅಲ್ಲನೇ. ಇರ್ಲಿ ಬಿಡು, ನಾವಿಬ್ರು ಹೋಗೋಣ. ಹೇಗಿದ್ರು ನಂದು ನಿಂದು ಅಟೆಂಡೆನ್ಸ್ ಪ್ರಕಾರ ಅಕ್ಕಪಕ್ಕ ಬರ್ತೀವಾ, ಒಂಚೂರು ಕಾಪಿ ಹೊಡೆದು ಬರೆಯೋಣ, ಎಂಥದೊಂದು ಪಾಸ್ ಮಾಡೋಣ.
ಹೂನೆ ಪದ್ದು, ನಾ ಫಸ್ಟ್ ಚಾಪ್ಟರ್ ಓದ್ಕೊ ಬರ್ತೀನಿ, ಸೆಕೆಂಡ್ ಚಾಪ್ಟರ್ ಓದ್ಕೋ ಬಾ.
ಸರಿ ಕಣೆ, ನಾನು ಹಾಗೆ ಮಾಡ್ತೀನಿ. ಫಸ್ಟ್ ಚಾಪ್ಟರ್ ಎಲ್ಲ ಫುಲ್ ಓದ್ಕೋ ಬಾ, ಚೂರು ಬಿಡಬೇಡ. ಆ ವಿರುದ್ಧಾರ್ಥಕ ಪದ, ಹೊಂದಿಸಿ ಬರೆಯಿರಿ ಎಲ್ಲ ನೋಡ್ಕೊ ಬಾ ಆಯ್ತಾ? ನಾನು ಅಷ್ಟೇ ಎಲ್ಲ ನೋಡ್ಕೊ ಬರ್ತೀನಿ, ಬಿಟ್ಟ ಸ್ಥಳ ಎಲ್ಲ.
ಹ್ಞೂ ಸರಿ ಕಣೆ. ಅಲ್ಲ ಕಣೆ, ನಾಳೆ ಯಾವುದು ಫಸ್ಟ್ ಟೆಸ್ಟ್ ಇರುತ್ತೆ? ನಾ ಟೈಮ್ ಟೇಬಲ್ ಬರ್ಕೊಂಡ ನೋಡು, ಬೆಲ್ ಹೊಡೆದ್ರ ಅರ್ಜೆಂಟಲ್ಲಿ ಓಡ್ ಬಂದೆ, ಮನೆಗೆ ಲೇಟ್ ಆಗ್ತದೆ ಅಂತ ಹೇಳಿ.
ಅಯ್ಯೋ ಹೌದನೇ, ನಾನು ಈ ಬರ್ಕೊಂಡೆ ಅಂತೇಳಿ ನಾನು ಬರ್ಕೊ ಬರಲ್ಲ ನೋಡು. ನಾಳೆ ಯಾವುದೇನು ಬರತ್ತಿ, ಆ ಪಿಂಕಿ ಹತ್ರನೇ ಹೋಗಿ ಕೇಳಬೇಕಲ್ಲ, ಎಂತ ಮಾಡೋದೆ ಇನ್ನ?
ಇದೇನು ಪದ್ದು ಮತ್ತೆ ಪರಿ ನನ್ನ ಹತ್ರ ಬರ್ತಿದ್ದಾರೆ, ಏನೋ ಕೆಲಸ ಆಗ್ಬೇಕೇನು, ಅದಕ್ಕೆ ನನ್ನ ಹತ್ರ ಬರ್ತಿದ್ದಾರೆ. ಇಲ್ಲಾಂದ್ರೆ ಇವರಿಬ್ರು ಎಲ್ಲ ನನ್ನ ಹತ್ರ ಬರ್ತಾರೆ. ಪದ್ದು ಹೆಂಗ್ ಹೋಗಿ ಕೇಳೋದೆ, ಇಷ್ಟೋ ತನಕ ಅವಳ ಜೊತೆ ನಡ್ಕೊ ಬಂದಿಲ್ಲ ನೋಡು, ಹಿಂದೆ ಬರ್ತಾ ಇದ್ವಿ ನಾವು. ಇವಾಗ ಹೋಗಿ ಹೆಂಗ್ ಕೇಳಿದ್ರೆ ಅವಳು ಕೊಡಲ್ಲ, ಪಕ್ಕ ಕೊಡಲ್ಲ ಟೈಮ್ ಟೇಬಲ್ನ.
ಕೊಡ್ತಾಳೆ ಇರು, ನಾನೇ ಕೇಳ್ತೀನಿ.
ಕೇಳಿ ಕೇಳು ನೋಡೋಣ ಕೊಡ್ತಾಳ ಅಂತ.
ಪಿಂಕಿ, ಎಂತಕ್ಕೆ ಈ ಥರ ಫಾಸ್ಟಲ್ಲಿ ನಡ್ಕೋತೀಯ? ನಮ್ಮ ಜೊತೆನೇ ಬರ್ಬೋದಲ್ನೇ?
ನಿಮ್ ಜೊತೆ ನಡ್ಕೊ ಬಂದ್ರೆ ಮನೆಗೆ ಹೊತ್ತ ಆರು ಗಂಟೆ ಆಗ್ತದೆ, ನೀವಿಬ್ರಿ ಅಂತ ನಿಧಾನ ಹರಟೆ ಹೊಡ್ಕೊತಾ ನಡ್ಕೊ ಬರೋದು. ನಂಗೆ ಅಲ್ಲಿ ಮನೆಗೆ ಹೋಗಿ ಓದ್ಬೇಕು ಗೊತ್ತಾ, ಎಷ್ಟು ಲೇಟ್ ಆಗ್ತದೆ.
ಎಲ್ಲರೂ ಮತ್ತೆ ಮನೆಗೆ ಹೋಗಿ ಓದದೆ, ಮನೆಗೆ ಹೋದ್ರ ಮೇಲೆ ಓದ್ಬೇಕಲ್ಲ, ಅದಕ್ಕೆ ಒಂಚೂರು ಇಲ್ಲಿ ನಿಧಾನ ನಡ್ಕೊ ಹೋಗೋದು.
ನೀವಿಬ್ರು ನಿಧಾನ ನಡ್ಕೋಗಿ, ನಾ ಫಾಸ್ಟ್ ನಡ್ಕೋತೀನಿ ಬನ್ನಿ.
ಪಿಂಕಿ, ನಾವಿಬ್ರು ನಿನ್ನ ಜೊತೆನೇ ಬರ್ತೀವಿ ಕಣೆ.
ಓ, ಇವತ್ತೇನಿಬ್ರು ನನ್ನ ಜೊತೆ ಬರೋದು, ಇಷ್ಟು ದಿನ ಬರ್ತಾನೆ ಇರಲಿಲ್ಲ, ಏನೋ ಕೆಲಸ ಆಗ್ಬೇಕೇನು ಅದಕ್ಕೆ ನನ್ನ ಜೊತೆ ಬರ್ತೀನಿ ಅಂತಿದ್ದೀರಾ? ಹಾಗೇನಿಲ್ಲ ಕಣೆ ಪಿಂಕಿ.
ಪಿಂಕಿ, ಟೈಮ್ ಟೇಬಲ್ ಒಂಚೂರು ಇದ್ರೆ ಕೊಡೆ, ಬರ್ಕೊಳಕ್ ಮರ್ತೆ ಹೊತ್ತು ನೋಡು.
ಇದಕ್ಕೋಸ್ಕರ ನನ್ನ ಜೊತೆ ನಡ್ಕೊ ಬರ್ತೀನಿ ಅಂತ ಹೇಳಿದಾ? ತಗೊಳ್ಳಿ, ಇದೇ ಟೈಮ್ ಟೇಬಲ್. ನಾಳೆ ಫಸ್ಟು ಕನ್ನಡ. ನಾಳೆ ಕನ್ನಡನಾ? ಹಾಗಿದ್ರೆ ಪಿಂಕಿ ಫಸ್ಟ್ ಕ್ಲಾಸೇ ಬರ್ತಾಳೆ. ಏನಕ್ಕಂದ್ರೆ ಅವಳ ಫೇವ್ರೇಟ್ ಟೀಚರ್ದಲ್ಲ ಟೆಸ್ಟು, ಅವಳು ಔಟ್ ಆಫ್ ಔಟ್ ತೆಗಿತಾಳೆ ಬಿಡು ಪದ್ದು. ಹಾಗೇನಿಲ್ಲ ಕಣ್ರೆ, ನಂಗೆ ಒಂಚೂರು ಕನ್ನಡ ಅಂದರೆ ತುಂಬ ಇಷ್ಟ, ಅದಕ್ಕೆ ಅದು ಚೆನ್ನಾಗಿ ಮಾಡ್ತೀನಿ. ಮತ್ತೆಲ್ಲದ್ರಲ್ಲೂ ಅಷ್ಟಕ್ಕಷ್ಟು ಮಾರ್ಕ್ಸ್ ಬರಲ್ಲ.
ಹೌದು ಹೌದು ಬಿಡು. ಸರಿ, ಹೋಗಿ ಓದ್ಕೋಬೋದು, ಬೇಗ ಬೇಗ ನಡ್ಕೊ ಹೋಗು, ನಾವು ನಿಧಾನ ನಡ್ಕೊ ಬರ್ತೀವಿ.
ಸರಿ ಕಣ್ರೆ, ಟಾಟಾ. ಬಾಪದ್ದು, ನಾವು ಬೇಗ ಹೋಗಿ ಓದ್ಕೊಳ್ಳೋಣ, ಇಲ್ಲ ಅಂದ್ರೆ ಮತ್ತೆ ಆ ಮೇಡಮ್ ಹತ್ರ ಪೆಟ್ಟು ತಿನ್ಬೇಕಾಗುತ್ತೆ.
ಸರಿ ಬಾ ಪರಿ, ಬೇಗ ಹೋಗೋಣ, ಓಡೋಗೋಣ ಹಾಗಿದ್ರೆ ನಾವಿಬ್ರು ಇವಾಗ ಫಾಸ್ಟಾಗಿ.
ಹ್ಞೂ, ಸರಿ ಕಣೆ. ಇವತ್ತಿನ school Life ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ.